ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೇ ಈ ವಿಡಿಯೋದಲ್ಲಿ ನಿನ್ನೆ ತಾನೇ ಹೊಸದಾಗಿ ರೇಷನ್ ಕಾರ್ಡ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಿತ್ತೋ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ರು. ಆದರೆ ಅದಕ್ಕಿಂತ ಒಂದು ಅರ್ಧ ಗಂಟೆ ಹಿಂದೆನೇ ನಾನು ನಿಮಗೆ ಒಂದು ಲೈವ್ನಲ್ಲಿ ವಿಡಿಯೋ ಮಾಡಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅಂದರೆ ನನ್ನ ಆಫೀಸಲ್ಲಿದೆ, ಹೇಗಿದ್ನೋ ಅದೇ ಥರ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಏನಾದರೂ ನಿಮಗೆ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳು ನಿಮಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಬನ್ನಿ ಐಸಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋರು ಈ ವಿಡಿಯೋ ಕಂಪಲ್ಸರಿಯಾಗಿ ನೋಡಲೇಬೇಕು. ಅದೇ ರೀತಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ರೇಷನ್ ಕಾರ್ಡ್ ಅಂದ್ಕೊಂಡಿದ್ರೆ ಅಂಥವರೆಲ್ಲ ಈ ವಿಡಿಯೋ ಕಂಪಲ್ಸರಿಯಾಗಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆ ಅಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಯಾವಾಗ ಬಿಡ್ತಾರೆ, ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಹೊಸದಾಗಿ ಕೆಲವೊಂದು ರೂಲ್ಸನ್ನು ಮಾಡಿದ್ದಾರೆ, ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾರೂ ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇರೋ ಕೂಡಲೇ ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಡಾಕ್ಯುಮೆಂಟ್ಸ್ಗಳನ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು? ಸರ್, ಮೊದಲನೇದಾಗಿ ಆಧಾರ್ ಕಾರ್ಡಲ್ಲಿ ಎಲ್ಲ ಹೆಸರು ಸಹ, address, date of birth, photo ಎಲ್ಲ ಕರೆಕ್ಟಾಗಿರಬೇಕು, ಕ್ಲೀನ್ ಆಗಿರಬೇಕು. ಯಾಕೆ ಅಂದರೆ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ಒಂದು ಅಡ್ರೆಸ್ ಆಗಲಿ, ಫೋಟೋ ಆಗಲಿ ರೇಷನ್ ಕಾರ್ಡಲ್ಲಿ ಅದೇ ಥರ ಕುತ್ಕೊಳ್ಳುತ್ತೆ, ಅರ್ಥ ಆಯ್ತಾ? ನೆಕ್ಸ್ಟು ಕ್ಯಾಸ್ಟು ಇನ್ಕಮ್ಮು ಕರೆಕ್ಟಾಗಿರಬೇಕು, ಅದೇ ರೀತಿ ರನ್ನಿಂಗಲ್ಲಿ ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಲಿಂಕ್ ಆಗಿರಬೇಕಾಗುತ್ತೆ. ಅದೇ ರೀತಿ ಮಕ್ಕಳೇನಾದರೂ ಆಗಿದ್ರೆ, ಆರು ವರ್ಷದ ಒಳಗಿನ ಮಕ್ಕಳೇನಾದರೂ ಇದ್ದರೆ ಇಮಿಡಿಯೇಟ್ಲಿ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಎ ಪಿ ಎಲ್ ಕಾರ್ಡ್ಗಾದರೆ ಇವೆಲ್ಲ ಏನು ಅವಶ್ಯಕತೆನೇ ಇಲ್ಲ. ಎ ಪಿ ಎಲ್ಗಾದ್ರೆ ಇಲ್ಲ ಅಂದರೆ ಕಂಪಲ್ಸರಿ ಮೊಬೈಲ್ ನಂಬರ್ ಆದರೂ ಲಿಂಕ್ ಆಗಿರಲೇಬೇಕು. ಅದೇ ರೀತಿ ನೆಕ್ಸ್ಟು ಆಧಾರ್ ಕಾರ್ಡು ಕರೆಕ್ಟಾಗಿರಬೇಕಾಗುತ್ತೆ. ಆನಂತರ ನೀವು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಯಾವುದೇ ಯಾವುದೇ ರೀತಿಯ ಒಂದು ತೊಂದರೆಗಳು, ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. Immediately A P L card ಆಗುತ್ತೆ, ಸ್ಪಾಟಲ್ಲೇ ಜನ್ರೇಟ್ ಆಗುತ್ತೆ ಕಾರ್ಡು. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಸರ್. ಅದೇ ರೀತಿ ನೆಕ್ಸ್ಟು ಎಷ್ಟೋ ಜನ ಸರ್ ಒಂದು ಹೊಸದಾಗಿ ರೇಷನ್ ಕಾರ್ಡ್ ಬಿಟ್ಟರೆ ಲಿಂಕ್ಗಳು ಶೋ ಆಗ್ತಿಲ್ಲ, ಬಟ್ ಏನು ಮಾಡಬೇಕು, ಈ ಲಿಂಕು ಎಲ್ಲಿಂದ ಸಿಗುತ್ತೆ ಈ ಲಿಂಕು, ಇದ್ರ ಬಗ್ಗೆ ಪ್ರತಿಯೊಬ್ಬರು ಸಹ ಕಾಮೆಂಟನ್ನು ಮಾಡ್ತಾ ಇದ್ರಿ. ಏನು ಗೊತ್ತಾ, ನಾನು ಲಿಂಕ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಅಥವಾ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಫಿಲಪ್ ಮಾಡ್ಬೋದಾಗಿತ್ತು. ಬಟ್ ಆದರೆ ನನ್ನ ಚಾನಲ್ಗೆ ಮೊದಲೇ ಕಮ್ಯುನಿಟಿ ಗೈಡ್ಲೈನ್ಸ್ ಬಂದಿರೋ ಒಂದು ಕಾರಣದಿಂದ ನಾನು ಆ ಒಂದು ಕಮೆಂಟ್ ಬಾಕ್ಸ್ನಲ್ಲಾಗಲಿ ನನ್ನ ಡಿಸ್ಕ್ರಿಪ್ಷನಲ್ಲಾಗಲಿ ನನ್ನ ಲಿಂಕ್ಗಳನ್ನ ಶೇರ್ ಮಾಡ್ತಾ ಇಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ. ಯಾಕೆಂದರೆ ನಮ್ಮ ಚಾನಲ್ಲು ಹೋಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಯಾಕೆಂದರೆ ಏನಾದರೂ ಒಂದು ಥರ್ಡ್ ಪಾರ್ಟಿ ಲಿಂಕ್ಗಳು, ಬೇರೆ ಥರದ್ದು ಏನಾದರೂ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ, ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ರೆ ನನಗೆ ಹೊಡ್ತಾ ಬೀಳುತ್ತೆ. ಅದರಿಂದ ನಾನು ಲಿಂಕ್ಗಳನ್ನ ಶೇರ್ ಮಾಡೋದಿಲ್ಲ. ದಯವಿಟ್ಟು ಲಿಂಕ್ಗಳನ್ನ ಶೇರ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ, ಅರ್ಥ ಆಯ್ತಾ? ಒಂದು ಸ್ವಲ್ಪ ದಿನ ಅಂದರೆ ಇನ್ನೊಂದು ಎರಡು ಮೂರು ತಿಂಗಳಾದರೆ ಲಿಂಕ್ಗಳನ್ನ ಸಹ ನಾನು ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಚಾನಲ್ಗೆ ಒಂದು ಪ್ರಾಬ್ಲಮ್ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ನಿಮ್ಗೇನಾಗ ನಿಮ್ಗೇನಾದರೂ ಲಿಂಕ್ಗಳು ಬೇಕು, ಇನ್ಫಾರ್ಮೇಷನ್ ಬೇಕು ಅಂದರೆ ಬೇಕಾದ್ರೆ ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಅದರಲ್ಲಿ ನನಗೆ ಮೆಸೇಜ್ ಕಾಲ್ ಮಾಡೋಕ್ಕೆ ಹೋಗ್ಬಾರ್ದು, ಜಸ್ಟ್ ಮೆಸೇಜ್ ಮಾಡಿದ್ರೆ ಸಾಕು. ನಿಮ್ಗೇನೇ ಒಂದು ಡೌಟ್ಸ್ ಇದ್ರೂ ಕೂಡಲೇ ಇಮಿಡಿಯೇಟ್ಲಿ ನಾನು ನಿಮಗೆ ಮೆಸೇಜಲ್ಲೇ ತಿಳಿಸ್ಕೊಡ್ತೀನಿ. ಕಾಲ್ ಮಾಡಿದ್ರೆ ದಯವಿಟ್ಟು ಅನ್ನೋ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತೀನಿ ದಯವಿಟ್ಟು. ಯಾಕೆ ಅಂದರೆ ಸುಮ್ಮನೆ ನಾನು ಬೇರೆ ವರ್ಕ್ ಮಾಡ್ತಾ ಇರ್ತೀನಿ, ಫೋನ್ ಮಾಡಿ ಸುಮ್ಮನೆ ಟಾರ್ಚರ್ ಕೊಡೋದು ನನಗೂ ಇಷ್ಟ ಆಗೋದಿಲ್ಲ. ಮೆಸೇಜ್ ಮಾಡಿದ್ರೆ ಕಂಪಲ್ಸರಿ ನಾನು ರಿಪ್ಲೈ ಅಂತೂ ಕೊಟ್ಟೆ ಕೊಡ್ತೀನಿ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ನಿನ್ನೆ ರೇಷನ್ ಕಾರ್ಡ್ಗೆ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಿತ್ತೋ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಅಂತಹ ಒಂದು ಅವಕಾಶವನ್ನು ಕೊಡ್ತಾರಾ? ಎಷ್ಟೋ ಜನ ಸರ್ ನಾಳೆನೂ ಬಿಡ್ತಾರಾ, ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಅಪ್ಲಿಕೇಶನ್ ಹಾಕಿರ್ಬೋದು, ಇದು ನಾಳೆನೂ ಬಿಡ್ತಾರಾ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಸರ್, ಮೊದಲನೇದಾಗಿ ಈ ರೇಷನ್ ಕಾರ್ಡ್ ತಿದ್ದುಪಡಿ ಇನ್ನೂ ಅದರ ಸುಳುವೇನೇ ಇಲ್ಲ, ಅರ್ಥ ಆಯ್ತಾ? ಅದು ಬಿಡ್ತಾರೋ ಇಲ್ವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಆದರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂಥವ್ರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಯಾಕೆಂದರೆ ಇವತ್ತು ರೇಷನ್ ಕಾರ್ಡು ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂಥವ್ರಿಗೆಲ್ಲ ಬಿಡುವಂಥ ಒಂದು ಸಾಧ್ಯತೆ ಜಾಸ್ತಿ ಇದೆ ಇವತ್ತು, ಅರ್ಥ ಆಯ್ತಾ? ನಿನ್ನೆ ಬಿಟ್ಟಿದ್ರು, ಮೊನ್ನೆ ಬಿಟ್ಟಿದ್ರು, ಮೊನ್ನೆನೂ ಎರಡರಿಂದ ಮೂರು ಗಂಟೆ ಗಂಟೆ ಬಿಟ್ಟಿದ್ರು, ಇವ್ ನಿನ್ನೆನೂ ಸಹ ಒಂದು ಎರಡರಿಂದ ಮೂರು ಗಂಟೆ ಗಂಟೆನೇ ಬಿಟ್ಟಿದ್ರು. ಕೂಡಲೇ ನೀವು ಇಮಿಡಿಯೇಟ್ಲಿ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ಗಳಿಗೆ ವಿಸಿಟ್ ಮಾಡಿ, ಅಲ್ಲಿ ಏನೇ ಇನ್ಫಾರ್ಮೇಷನ್ಸ್ ಇದ್ರೂ ಕೂಡಲೇ ಇಮಿಡಿಯೇಟ್ಲಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಸರ್ ಅಲ್ಲಿ ಅಲ್ಲೂ ಸಹ ಓಪನ್ ಆಗ್ತಿಲ್ಲ ಆ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಇಮಿಡಿಯೇಟ್ಲಿ ನಮ್ಗೆ ಕಮೆಂಟ್ ಮಾಡಿ, ಆ ಲಿಂಕ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವು ಆ ಸೈಬರ್ ಅವ್ರಿಗೆ ಶೇರ್ ಮಾಡಿದ್ರೆ ಸಾಕು, ಅವರು ಪಾಪ ನಿಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿಕೊಡ್ತಾರೆ. ಯಾಕೆ ಅಂದರೆ ಆಹಾರ ಇಲಾಖೆಯ ಒಂದು ವೆಬ್ಸೈಟ್ನಲ್ಲಿ ನಿಮ್ಮದು ಲಿಂಕ್ ಅಂದರೆ ಆ ಒಂದು ಹೊಸದಾಗಿ ಅರ್ಜಿ ಏನು ಹಾಕಬೇಕು ಅದು ಆ ಲಿಂಕಲ್ಲಿ ಶೋ ಆಗ್ತಿರೋದಿಲ್ಲ, ಅರ್ಥ ಆಯ್ತಾ? ಲಿಂಕೇ ಬರಲ್ಲ ಅಲ್ಲಿ. ಅದಕ್ಕೋಸ್ಕರ ನಿಮ್ಗೆ ಏನಕ್ಕಾದರೂ ಲಿಂಕ್ ಏನಾದರೂ ಬೇಕಿದ್ರೆ ಕೂಡಲೇ ಕಮೆಂಟ್ ಮಾಡಿ. ಬೇಕಾದ್ರೆ ನಂದು ವಾಟ್ಸಪ್ ನಂಬರ್ ಕೊಡ್ತೀನಿ, ಅದಕ್ಕೊಂದು ಮೆಸೇಜ್ ಮಾಡಿದ್ರೆ ಅದಕ್ಕೆ ನಾನು ಲಿಂಕನ್ನು ಕಳಿಸ್ಕೊಡ್ತೀನಿ. ಯಾರೇ ಆಗಿರಲಿ ಸೈಬರ್ ಅವರಿಗೆ ಒಂದು ಉತ್ತಮವಾದಂಥ ಒಂದು ಅವಕಾಶ ಅಂತ ನಾನು ಹೇಳ್ಬೋದು ಸತ್ರ. ಅದೇ ರೀತಿ ರೇಷನ್ ಕಾರ್ಡು ಹೊಸದಾಗಿ ಮಾಡಿಸೋರಿಗೆ ಇವತ್ತು ಬಿಡ್ತಾರಾ? ಎಷ್ಟೋ ಜನಕ್ಕೆ ಆ ಒಂದು ಕಮೆಂಟನ್ನು ಮಾಡಿದ್ರು, ಎಷ್ಟೋ ಜನ ಕಮೆಂಟನ್ನು ಮಾಡಿದರು, ಸರ್ ನಾಳೆ ಬಿಡ್ತಾರಾ, ನಾಡಿದ್ದು ಬಿಡ್ತಾರಾ, ಇವತ್ತು ಬಿಡ್ತಾರಾ, ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ದಯವಿಟ್ಟು ಸ್ನೇಹಿತರ, ಇವತ್ತು ಬಿಡುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇದೆ. ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು ಇಮಿಡಿಯೇಟ್ಲಿ ಸೈಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಅದೇ ರೀತಿ ನಾನು ಹೇಳಿರುವಂಥ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಪ್ರಾಪರಾಗಿ ಎಲ್ಲ ತೊಗೊಂಡೋಗ್ಬೇಕು. ತೊಗೊಂಡೋಗ್ಬಿಟ್ಟು ಒಂದು ಸೆಟ್ ಜೆರಾಕ್ಸ್ ಆದರೂ ಅವ್ರಿಗೆ ಕೊಟ್ಟು ನೀವು ಒಂದು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬಹುದು. ಅದೇ ರೀತಿ ಎಷ್ಟೋ ಜನ ಒಂದು ಎಷ್ಟು ಜನ ಸೇರ್ಪಡೆ ಮಾಡಿಸ್ಕೊಳ್ಬೇಕು ರೇಷನ್ ಕಾರ್ಡ್ಗೆ, ಎಷ್ಟೋ ಜನನು ಕರ್ಕೊಂಡೋಗಿ ಹೆಬ್ಬೆಟ್ಟು ಮೂಲಕ ನೀವು ಮಾಡಿಸ್ಕೊಂಡ್ರು ಅದು ಉತ್ತಮನೇ. ಯಾಕೆ ಅಂದರೆ ಬೇಗ ಕೆಲಸ ಮುಗಿಯುತ್ತೆ, ಅರ್ಥ ಆಯ್ತಾ? ಒ ಟಿ ಪಿ ಏನಾದರೂ ನಿಮಗೆ ಸೆಂಡ್ ಮಾಡಬೇಕು ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಮೂರು ಸರಿ ಬಯೋಮೆಟ್ರಿಕ್ ಫೇಲ್ ಮಾಡಿ ಆಮೇಲೆ ಒ ಟಿ ಪಿ ಕೇಳುವಂಥದ್ದು, ಇದು ಪ್ರಾಬ್ಲಮ್ ಆಗುತ್ತೆ. ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ನೀವು ಎಲ್ಲರೂ ಕರ್ಕೊಂಡೋಗಿ ಬಯೋಮೆಟ್ರಿಕನ್ನು ಅಂದರೆ ಹೆಬ್ಬೆಟ್ಟನ್ನು ಕೊಡಿ, ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಆಗುತ್ತೆ. ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದಯವಿಟ್ಟು ಕೂಡಲೇ ನಿಮ್ಗೇನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅರ್ಥ ಆಯ್ತಾ? ನಿಮ್ಗೇನೇ ಡೌಟ್ಸ್ ಇದ್ದರೂ ನಾನು ಕ್ಲಿಯರ್ ಮಾಡೋ ಪ್ರಯತ್ನ ನಾನು ಮಾಡ್ತೇನೆ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಾಯ್.